ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ನಿಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬ್ರಹ್ಮರ್ಷಿ ದೈವರಾತರ ಕಥಾ ಮಾಲಿಕೆಯ 10ನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ಕಳೆದ ಸಂಚಿಕೆಯಲ್ಲಿ ವಾಸುದೇವಾನಂದ ಸರಸ್ವತಿ ಸ್ವಾಮೀಜಿಯವರ ಬಗ್ಗೆ ಹೇಳಿದ್ವಿ. ಅವರ ವೈಶಿಷ್ಟ್ಯತೆ ಏನು, ಅವರಿಂದ ಬ್ರಹ್ಮರ್ಷಿ ದೈವರಾತರು ಬಾಲಕ ಗಣೇಶ ಏನೇನು ಕಲ್ತ್ಕೊಂಡ ಹೇಳೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳುವ ನಾವು.
ಹೌದು, ಅವರು ಎಂತಹ ಮಹಾನ್ ಪುರುಷರಾಗಿದ್ರು, ಎಷ್ಟು ಸರಳ ಜೀವನವನ್ನ ನಡೆಸ್ತಾ ಇದ್ರು ಅನ್ನೋದನ್ನ ತಿಳ್ಕೊಂಡ ನಂತರದಲ್ಲಿ ಅವರಿಂದ ಹಾಗಿದ್ರೆ ಬಾಲಕ ಗಣೇಶ ಕಲ್ತಿದ್ದೇನು ಅನ್ನೋದ್ರ ಬಗ್ಗೆ ಕುತೂಹಲ ನಿಮಗೂ ಇದೆ, ಹಾಗೆ ನಮಗೂ ಇದೆ. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ಅದನ್ನ ಸವಿವರವಾಗಿ ತಿಳಿದುಕೊಳ್ಳೋಣ. ಅಂದಹಾಗೆ ಈ ಒಂದು ಬ್ರಹ್ಮರ್ಷಿ ದೈವರಾತರ ಜೀವನದ ಕಥಾಮಾಲಿಕೆ ಅನ್ನುವಂಥ ಪುಸ್ತಕ ವೇದಶ್ರವ ಶರ್ಮಾ ಅವರು, ನನ್ನ ಮಾವನವರು ಬರೆದಂತಹ ಈ ಒಂದು ಪುಸ್ತಕ ಲಭ್ಯವಿದೆ. ನಿಮಗೂ ಬೇಕಾದಲ್ಲಿ ನೀವು ಅಂಚೆ ಮೂಲಕ ಇದನ್ನ ತರಿಸ್ಕೊಳ್ಳಬಹುದು. ದಿನ ಸಾಯಂಕಾಲ ಅಹಲ್ಯಾಬಾಯಿ ಛತ್ರದಲ್ಲಿ ವಾಸುದೇವಾನಂದರು ಉಪನ್ಯಾಸ ಮಾಡುತ್ತಿದ್ದರು. ಈಗಾಗಲೇ ಗಣೇಶನು ಅವರಿಗೆ ಪ್ರೀತಿ ಪಾತ್ರನಾಗಿ ಅಂತರಂಗದ ಶಿಷ್ಯನಾಗಿದ್ದ. ಅಂತಲೇ ಅವರು ಆತನನ್ನ ಹತ್ತಿರಕ್ಕೆ ಕರೆದು ವಾಸುದೇವ ಮನನ ಎಂಬ ಪ್ರಸಿದ್ಧ ಸಂಸ್ಕೃತ ಗ್ರಂಥವನ್ನ ಓದಲು ಹೇಳಿ ತಾವು ಅದನ್ನ ಅರ್ಥಸಹಿತ ಮರಾಠಿ ಭಾಷೆಯಲ್ಲಿ ವ್ಯಾಖ್ಯಾನ ಮಾಡುತ್ತಿದ್ದರು. ಅನಂತರ ಋಗ್ವೇದ, ಯಜುರ್ವೇದ ಸಂಹಿತೆಗಳೊಂದಿಗೆ ಪದ, ಕ್ರಮ, ಘನ, ಜಟ, ಬ್ರಾಹ್ಮಣ ಇವುಗಳ ಪಠನ ನಡೆಯುತ್ತಿತ್ತು. ಇವೆಲ್ಲವೂ ಗೋಕರ್ಣ ಬ್ರಾಹ್ಮಣರಿಂದ ಪರಿಶುದ್ಧವಾಗಿ ಸ್ಪಷ್ಟವಾಗಿ ಉಚ್ಚರಿಸಲ್ಪಡುತ್ತಿರುವುದನ್ನ ಕೇಳಿ ವಾಸುದೇವಾನಂದರಿಗೆ ತುಂಬಾ ಸಂತೋಷವಾಯಿತು.
ಹೌದು, ಯಾಕಂತಂದ್ರೆ ನೀವು ಎಲ್ಲೇ ಒಂದು ಮಂತ್ರಘೋಷವನ್ನ ಕೇಳ್ಬೋದು, ಆದರೆ ಗೋಕರ್ಣದಲ್ಲಿ ನಮ್ಮ ಬ್ರಾಹ್ಮಣರು ಹೇಳ್ತಾರಲ್ಲ, ಅದನ್ನು ಕೇಳಿದ್ರೆ ನಿಮ್ಗೆ ಸಿಗುವಂಥ ಸಂತೋಷನೇ ಬೇರೆ.
ಖಂಡಿತವಾಗಿ ನಾವು ಒಂದು ಗೋಕರ್ಣದ ವಾಸಿಗಳಾಗಿ ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥದ್ದು ಇಲ್ಲಿಯ ಒಂದು ವೇದ ಮಂತ್ರದ ಘೋಷ, ಅದರ ಸ್ಪಷ್ಟತೆ ಹಾಗೂ ಅದರ ಉಚ್ಚಾರ, ಅದನ್ನ ಹೇಳುವಾಗ ಇರುವಂತಹ ಒಂದು ಒಕ್ಕೊರಲಿನ ಆ ಧ್ವನಿ ಇರ್ಬೋದು, ಸ್ವರ ಇರ್ಬೋದು, ಅತ್ಯದ್ಭುತವಾದದ್ದು.
ಅಷ್ಟು ಪ್ರತಿಯೊಂದು ಅಕ್ಷರನೂ ಸ್ಪಷ್ಟವಾಗಿ ಹೇಳ್ತಾರೆ.
ಹೌದು,
ನಾನು ತುಂಬಾ ಕಡೆ ಕೇಳಿದ್ದೀನಿ ವೇದ ಮಂತ್ರ ಹೇಳೋದನ್ನ, ಬೇರೆ ಬೇರೆ ಕಡೆ ಹೋದಾಗ ಕೇಳಿದ್ದೀನಿ. ಅಲ್ಲಿ ಗೋಕರ್ಣದಲ್ಲಿ ಕೇಳಿರೋದಕ್ಕೆ ಅದು ಕಣ್ ತುಂಬ ಬರ್ತದೆ. ಬೇರೆ ಕಡೆ ಹೇಳಿದಾಗ ಅಷ್ಟು ನಮ್ಗೆ ಸಂತೋಷ ಆಗೋದು.
ಖಂಡಿತ ಕೇಳುವವರನ್ನ ಮಂತ್ರಮುಗ್ಧಗೊಳಿಸುತ್ತೆ ಇದು.
ಹೌದು,
ಖಂಡಿತವಾಗಿ ಅಂತಹ ಒಂದು ಸುಂದರತೆಯನ್ನ ಇವತ್ತಿಗೂ ನಮ್ಮ ಗೋಕರ್ಣದಲ್ಲಿ ಅದನ್ನು ಉಳಿಸಿಕೊಂಡು ಬಂದಿರೋದು ನಮ್ಮ ಹೆಮ್ಮೆ.
ಅದನ್ನ ಹೌದು,
ಇದೇ ರೀತಿ ಈ ಒಂದು ವೇದ ವಿಜ್ಞಾನದ ಹರಿವು ಅನ್ನೋದು ಗೋಕರ್ಣದಲ್ಲಿ ಇನ್ನಷ್ಟು ನಡೆಯಲಿ ಅನ್ನುವಂಥದ್ದು.
ಅದು ನೈಸರ್ಗಿಕವಾಗಿ ಬಂದಿರುವಂತಹದ್ದು, ಪರಂಪರೆಯಿಂದ ಬಂದಿರುವಂತಹದ್ದು. ಅಂದ್ರೆ ಇಲ್ಲಿ ಏನಾಗಿದೆ ಅಂತಂದ್ರೆ ತಂದೆಯಿಂದ ಮಗನಿಗೆ ಹೀಗೆ ಬರ್ತಾ ಇರೋದ್ರಿಂದ ಇದು ನೈಸರ್ಗಿಕವಾಗಿ ಬರ್ತಾ ಇರುವಂತಹದ್ದು.
ಅಷ್ಟೇ ಅಲ್ಲದೆ ನನಗೆ ತಿಳಿದಂತೆ ಇತ್ತೀಚಿನ ಜನರೇಷನ್ ಅಲ್ಲಿ ತುಂಬಾ ಜನ ಮತ್ತೆ ಪುನಃ ಈಗಿನ ಯೂತ್ ಏನಿದ್ದಾರೆ ಅವರು 7ನೇ ಕ್ಲಾಸ್ 8ನೇ ಕ್ಲಾಸ್ ಎಲ್ಲ ಮುಗಿದ ತಕ್ಷಣದಲ್ಲಿಯೇ ವೇದಾಧ್ಯಯನಕ್ಕೆ ಅಂತ ವಿಶೇಷವಾದ ಒಂದು ಆಸಕ್ತಿಯನ್ನ ತೋರಿಸ್ತಾ ಇರೋದು ಇದು ಗೋಕರ್ಣದ ಭವಿಷ್ಯವನ್ನ ತೋರಿಸ್ತಾ ಇದೆ.
ಹೌದು.
ತುಂಬಾ ಸಂತಸವಾಗತ್ತೆ ಈ ನಾರ್ಮಲ್ ಎಜುಕೇಶನ್ ಸಿಸ್ಟಮ್ ಅನ್ನ ಮೀರಿ.
ಈಗಿನ ಯುವ ಜನತೆ ಕೂಡ ಇದನ್ನು ಪ್ರೇರೇಪಿತರಾಗಿದ್ದಾರೆ. ತುಂಬಾ ಸಂತೋಷದ ವಿಚಾರ. ಇದನ್ನ ವಾಸುದೇವಾನಂದ ಸರಸ್ವತಿ ಸ್ವಾಮೀಜಿಯವರು ಕೂಡ ಗಮನಿಸಿದ್ರು ನೋಡಿ.
ಹೌದು, ಪುರಾತನ ಕಾಲದಿಂದಲೂ ಗೋಕರ್ಣ ಇದಕ್ಕೆ ವಿಶಿಷ್ಟವಾದ ಹೆಸರನ್ನ ಪಡೆದಿದ್ದು, ಹಾಗೆ ಇಂದಿಗೂ ಅದನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇರುವಂಥದ್ದು ನಮ್ಮ ಗೋಕರ್ಣದ ಹೆಮ್ಮೆ ಅಂತ ಹೇಳಲಿಕ್ಕೆ ತುಂಬಾ ಖುಷಿಯಾಗತ್ತೆ.
ಹೌದು.
ಹೀಗೆ ಗೋಕರ್ಣದಲ್ಲಿ 13 ದಿನಗಳ ಕಾಲ ತಂಗಿದ ವಾಸುದೇವಾನಂದರು ಒಂದೊಂದು ದಿನ ಒಂದೊಂದು ಬಗೆಯ ವಿಶಿಷ್ಟ ವಿಷಯದ ಕುರಿತು ವ್ಯಾಖ್ಯಾನ ಮಾಡಿದರು. ಅವುಗಳಲ್ಲಿ ವೈದಿಕ ಋಭುದೇವತಾ ತತ್ವ ಗಣೇಶನ ಮನಸ್ಸಿನ ಮೇಲೆ ತುಂಬಾ ಗಾಢ ಪರಿಣಾಮ ಬೀರಿತು. ಕಾರಣ ಇದರಲ್ಲಿ ಅವರು ಹೇಗೆ ಮನುಷ್ಯನು ತನ್ನ ತಪಸ್ಸಿನಿಂದ ದೈವತ್ವವನ್ನ ಪಡೆದುಕೊಳ್ಳಬಹುದು, ಸೋಮಪಾನ ಎಂದರೇನು, ಅಮೃತಪಾನ ಎಂದರೇನು, ಸಾಂಕೇತಿಕವಾಗಿ ಹೇಳಲ್ಪಡುವ ಇದರ ನಿಜವಾದ ತಾತ್ಪರ್ಯ ಏನು, ಹಾಗೂ ಋಭುದೇವತೆಗಳ ಕಥೆಯಲ್ಲಿ ಹೇಳಲ್ಪಟ್ಟಿರುವ ಮನುಷ್ಯ ಗಂಧ ನಿವಾರಣೆಯಾಗದೆ ದೈವತ್ವ ಅಥವಾ ಅಮೃತತ್ವ ಪ್ರಾಪ್ತಿ ಸಾಧ್ಯವಿಲ್ಲ ಇತ್ಯಾದಿ ವಿಷಯಗಳ ಬಗ್ಗೆ ಬಹಳ ವಿಸ್ತಾರವಾಗಿ ಮನಮುಟ್ಟುವಂತೆ ವಿವರಿಸಿದಾಗ ಆತನ ಮುಂದೆ ಹೊಸದೊಂದು ಆಧ್ಯಾತ್ಮಿಕ ಲೋಕವೇ ತೆರೆದುಕೊಂಡಿತು. ಹೀಗೆ ವಾಸುದೇವ ಸರಸ್ವತಿ ಯತಿಗಳಿಂದ ಗಣೇಶನಿಗೆ ವೈದಿಕ ತತ್ವಗಳ ಪ್ರಾಥಮಿಕ ಪರಿಚಯವಾಯಿತು. ನೋಡಿ,
ಇವೆಲ್ಲ ನೋಡಿ ಮಂತ್ರದರ್ಶನಕ್ಕೆ ಒಂದು ತಳಹದಿ ಅಂತ ಹೇಳ್ಬೇಕು ಇವೆಲ್ಲ.
ಖಂಡಿತ ಆತನಿಗೆ ಮುಂದೊಂದು ದಿನ ಆಗುವ ಮಂತ್ರದರ್ಶನಕ್ಕೆ ಎಲ್ಲೆಲ್ಲಿ ಯಾವಾಗ ಹೇಗೆ ಯಾವ ಯಾವ ಬೇರೆ ಬೇರೆ ಗುರುಗಳಿಂದ ಒಂದು ಪೋಷಣೆ ಸಿಗಲ್ಪಟ್ಟಿದೆ. ಇದು ನೋಡಿ ವಿಧಿಯ ಆಟ ಅನ್ನುವಂಥದ್ದು. ನಾವು ವಿಧಿ ಲಿಖಿತ ಅಂತ ಏನ್ ಹೇಳ್ತೀವಿ.
ಅವರಿಗೆ ಮಂತ್ರದರ್ಶನ ಆಗ್ಬೇಕು ಹೇಳುವಂತಹದ್ದು ಮುಂಚೆನೆ ನಿರ್ಧಾರ ಆಗಿತ್ತು. ಅದ್ರ ಬಗ್ಗೆ ಅವರಿಗೆ ಏನೇನ್ ಆಗ್ಬೇಕು ಎಲ್ಲಾ ಒಂದು ಗುರುಗಳಿಂದ ಸಿಗ್ತಾ ಹೋಯ್ತು.
ಖಂಡಿತ ಖಂಡಿತ. ಹಾಗೆ ಅಂದು ಪುಷ್ಯ ಪೌರ್ಣಮಿ ದಿನ ಯತಿಗಳು ಕ್ಷೌರ ಮಾಡಿಸಿಕೊಳ್ಳುವ ನಿಯಮವಿರುವುದರಿಂದ ಗಣೇಶನು ವಾಸುದೇವಾನಂದರನ್ನ ಕೋಟಿತೀರ್ಥದ ಉತ್ತರ ದಿಕ್ಕಿನಲ್ಲಿ ತಾನು ವಾಸವಾಗಿರುವ ಚಿಕ್ಕ ಮಂಟಪಕ್ಕೆ ಕರೆದೊಯ್ದ. ಕ್ಷೌರಾದಿ ಮೃತ್ತಿಕಾ ಸ್ನಾನ ವಿಧಿಯನ್ನು ಪೂರೈಸುವುದಕ್ಕೆ ಅನುವು ಮಾಡಿಕೊಟ್ಟನು. ತನ್ನ ಆ ಪುಟ್ಟ ಮಂಟಪಕ್ಕೆ ಅವರು ಆಗಮಿಸಿದಾಗ ಸಾಕ್ಷಾತ್ ದೇವರೇ ತನ್ನ ಮನೆಗೆ ಬಂದಷ್ಟು ಸಂತೋಷವಾಯಿತು ಗಣೇಶನಿಗೆ.
ಅಂದ್ರೆ ಇಲ್ಲಿ ಬಾಲಕ ಗಣೇಶ ಮನೇಲಿರೋದಿಲ್ಲ ಆಗಿತ್ತು, ಕೋಟಿತೀರ್ಥ ಮಂಟಪದಲ್ಲೇ ಹೋಗ್ಕೊಳ್ಳೋದು ಹೆಚ್ಚಾಗಿತ್ತು. ಅಂದ್ರೆ ಯತಿಗಳನ್ನ ನನ್ನ ಮಂಟಪಕ್ಕೆ ಬಂದು ಅಂದ್ರೆ ಸ್ವತಃ ತನ್ನ ಮನೆಗೆ ಬಂದಷ್ಟು ಸಂತೋಷ ಆಯ್ತು ಅಂತ.
ಹೌದು, ಗುರುವೇ ಪ್ರತ್ಯಕ್ಷ ದೇವರು ಎಂದು ತಿಳಿದ ಆತನಿಗೆ ಅವರಿಗಾಗಿ ಅದು ಎಂತಹ ಕೆಲಸವೇ ಇರಲಿ ಅದನ್ನ ಶಿರಸಾವಹಿಸಿ ಜವಾಬ್ದಾರಿಯಿಂದ ನಿರ್ವಹಿಸುವುದು ಅಭಿಜಾತ ಗುಣವಾಗಿತ್ತು. ಮಧುಕರಿ ಎಂದರೆ ಜೇನುದುಂಬಿಗಳು ಸಸ್ಯದೇವಿಯ ಬಳಿಗೆ ತೆರಳಿ ಅವಳ ಕರಗಳ ಪುಷ್ಪ ಪಾತ್ರೆಯಿಂದ ಮಧುವನ್ನು ತರುವ ಸಹಜ ಪ್ರವೃತ್ತಿ. ಮಗುವು ತಾಯಿಯ ಬಳಿ ಸಾರಿ ಉಣಿಸು ಸ್ವೀಕರಿಸುವ ಪರಿ ಎಷ್ಟು ಪವಿತ್ರವೋ ಅಷ್ಟೇ ಪವಿತ್ರ ಈ ಮಧುಕರಿ.
ಅಂತೆಯೇ ಹಿಂದಿನ ಕಾಲದಲ್ಲಿ ವಿದ್ಯಾರ್ಥಿಗಳು, ಯತಿಗಳು ಜ್ಞಾನಾರ್ಜನೆಯ ಸಿದ್ಧಿಗಾಗಿ, ಅಹಂಕಾರ ನಿವಾರಣೆಗಾಗಿ ಇದನ್ನು ಕೈಗೊಳ್ಳುವ ಪರಿಪಾಠವಿತ್ತು. ಈ ಜಗತ್ತಿನಲ್ಲಿ ಜನಿಸಿದ ಎಲ್ಲ ಜೀವಿಗಳಿಗೂ ಪ್ರಕೃತಿ ಮಾತೆಯೇ ಅನ್ನವನ್ನ ನೀಡುತ್ತಾಳೆ. ಅಂದರೆ ಹಣ್ಣು ಹಂಪಲುಗಳು, ಕಂದಮೂಲಗಳು, ದವಸ ಧಾನ್ಯಗಳು ಎಲ್ಲವೂ ಅವಳ ಕೃಪೆಯೇ ಆಗಿದೆ. ಹಾಗೆಯೇ ಗೃಹಿಣಿ ಅಂದರೆ ಅನ್ನಪೂರ್ಣೆ ಪ್ರಕೃತಿಯ ಪ್ರತಿರೂಪವಾಗಿರುವುದರಿಂದ ಅವಳ ಕೈಯಿಂದ ಅನ್ನ ಸ್ವೀಕರಿಸುವ ಪರಿಪಾಠ ರೂಢಿಗೆ ಬಂತು. ಪುಷ್ಯಕೃಷ್ಣ ಬಿದಿಗೆ ದಿನ ಮಧ್ಯಾಹ್ನ ಭಿಕ್ಷೆ ಮುಗಿಸಿ ಸಾಯಂಕಾಲ ಸುಮಾರು 4 ಗಂಟೆಯ ವೇಳೆಗೆ ವಾಸುದೇವಾನಂದರು ಗೋಕರ್ಣದಿಂದ ಹೊರಡಲು ಉದ್ಯುಕ್ತರಾದಾಗ ಗಣೇಶನೊಂದಿಗೆ ಬಳವಂತರಾಯರು ಅನೇಕ ವೈದಿಕ ಬ್ರಾಹ್ಮಣರ ಒಡಗೂಡಿ ವೇದ ಮಂತ್ರ ಘೋಷದೊಂದಿಗೆ ಸಿದ್ದೇಶ್ವರ ಕ್ಷೇತ್ರದವರೆಗೆ ಅನುಸರಿಸಿ ಹೋದರು. ಅಲ್ಲಿ ವಾಸುದೇವಾನಂದರು ಇದೇ ಗೋಕರ್ಣದ ಗಡಿ ಎನ್ನುತ್ತಾ ಮಾರ್ಗದ ಮೇಲೆ ಒಂದು ಅಡ್ಡಗೆರೆ ಎಳೆದು, ನೀವೆಲ್ಲರೂ ಇನ್ನು ಇಲ್ಲಿಂದ ಹಿಂತಿರುಗಬಹುದು ಅಂತ ಹೇಳಿ ಕಾಲ್ನಡಿಗೆಯಲ್ಲಿ ಮುನ್ನಡೆದರು. ಆಗ ಎಲ್ಲರೂ ಕಣ್ಣಿನಿಂದ ಅವರ ರೂಪ ಮರೆಯಾಗುವವರೆಗೂ ನೋಡುತ್ತಲಿತ್ತು ಬಳಿ ಕಾಲಿನಿಂದ ಹಿಂತಿರುಗಿದರು.
ನೋಡಿ, ಇಲ್ಲಿ ವಾಸುದೇವನ ಸರಸ್ವತಿಗಳ ವಿಶಿಷ್ಟತೆ ಏನು ಅಂತಂದ್ರೆ, ಅವರ ಜೊತೆಗೆ ಅನುಯಾಯಿಗಳು ಯಾರು ಹಿಂಬಾಲಕರು ಬರೋದಿಲ್ಲ. ಎಲ್ಲಿವರೆಗೆ ಬರ್ತಾರೆ? ಅವರು ಗಡಿ ಗೆರೆ ಎಳೆವಲ್ಲಿವರೆಗಷ್ಟೇ. ಅವರು ಎಲ್ಲೇ ಹೋಗೋದಿರಲಿ ಕಾಲ್ನಡಿಗೆಯಲ್ಲಿ ಸಾಗ್ತಿದ್ರು. ನೀವಿಲ್ಲಿ ನೋಡಿರ್ಬೋದು, ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ, ಬನವಾಸಿಯಿಂದ ಗೋಕರ್ಣಕ್ಕೆ ಬರ್ತಾರೆ. ಹೇಗೆ? ಕಾಲ್ನಡಿಗೆಯ ಮೂಲಕ. ಗೋಕರ್ಣದ ಗಡಿ ಸಿದ್ದೇಶ್ವರ ಅಂತ ಹೇಳಿದ್ರು. ಅಲ್ಲಿ ಒಂದು ಗೆರೆಯನ್ನು ಎಳೆದ್ರು. ಆ ಗೆರೆ ಎಳೆದ ಮೇಲೆ ಯಾರೂ ಅದು ದಾಟಿ ಮುಂದೆ ಬರುವಂಗಿಲ್ಲ. ಅಕಸ್ಮಾತ್ ಯಾರಾದ್ರೂ ಹೋದ್ರೂ ಕೂಡ ಅವ್ರು ಹಿಡಿಲಿಕ್ಕಂತೂ ಸಾಧ್ಯ ಇಲ್ಲ. ಆ ರೀತಿಯಲ್ಲಿ ಅವರು ಕಾಲ್ನಡಿಗೆಯಲ್ಲಿ ಎಲ್ಲ ಕಡೆ ಸಾಗ್ತಿದ್ರು.
ಅಂತಹ ಒಂದು ವಿಶಿಷ್ಟವಾದಂತಹ ದೈವಿ ಪುರುಷರು ಅಂತಾನೆ ನಾವು ಹೇಳಬಹುದು.
ಹೌದು,
ಅಂತಹವರಿಂದಾಗಿ ಈ ಒಂದು ಮಂತ್ರದರ್ಶನದ ಬೀಜ ರೂಪದ ಒಂದು ಜ್ಞಾನವನ್ನ ಗಣೇಶನ ತಲೆಯಲ್ಲಿ ಬಿತ್ತಿದಂಥವ್ರು.
ಇವೆಲ್ಲ ಶಕ್ತಿಗಳ ಒಂದು ಸಮ್ಮಿಲನ ಎಲ್ಲವೂ ಕೂಡ ಬ್ರಹ್ಮರ್ಷಿ ದೈವರಾತ್ರಿಗೆ ಧಾರೆ ಎಳಿತಾರೆ ಎಲ್ಲ ಗುರುಗಳು ಕೂಡ ತಮ್ಮಲ್ಲಿರುವಂಥ ಎಲ್ಲ ಶಕ್ತಿಗಳನ್ನ ಆ ಒಂದು ಬಾಲಕನಿಗೆ,
ನಿಸ್ವಾರ್ಥವಾಗಿ ಹಾಗೆ.
ಆ ಒಂದು ಪುಟ್ಟ ಬಾಲಕನಿಗೆ ತುಂಬುತ್ತಾ ಹೋಗ್ತಾರೆ. ನೋಡಿ, ಆವಾಗ ಸಂತ ರಾಮದಾಸರು ಬಂತು ತಮ್ಮೆಲ್ಲ ಒಂದು ಶಕ್ತಿಯನ್ನ ಬಾಲಕ ಗಣೇಶನಿಗೆ ಕೊಟ್ಟರು. ನಂತರ
ಈಗ ಇಲ್ಲಿ ನೋಡಿ, ಇಂತಹ ವಿಶಿಷ್ಟವಾದ ಜ್ಞಾನವನ್ನ ನೀಡಿದ ವಾಸುದೇವಾನಂದ ಸರಸ್ವತಿಯವರು ನಿಜವಾಗಿ ಬಾಲಕ ಗಣೇಶನನ್ನ ತನ್ನೊಟ್ಟಿಗೆ ಕರೆದುಕೊಂಡು ಹೋಗಿ ಇನ್ನಷ್ಟು ಜ್ಞಾನವನ್ನ ಕೊಡ್ಬೋದಿತ್ತು. ಆದ್ರೆ ಅವರು ಆತನನ್ನ ಗೋಕರ್ಣದಲ್ಲೇ ಬಿಟ್ಟು ಹೋಗ್ಲಿಕ್ಕೆ ಒಂದು ಮಹತ್ತರವಾದಂತಹ ಕಾರಣ ಇದೆ. ನಾವು ನೀವು ಯಾರು ಯೋಚಿಸಲು ಸಾಧ್ಯವಿಲ್ಲದಂತಹ ಒಂದು ಮಹತ್ತರ ಕಾರಣ ಇಲ್ಲಿದೆ. ಅದೇ ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳ ಒಂದು ಆಗಮನ ಬಾಲಕ ಗಣೇಶನ ಜೀವನದಲ್ಲಿ.
ಅವ್ರಿಗೆ ಗೊತ್ತಿದೆ ಇಂಥವ್ರು ಬರ್ತಾರೆ, ನಾನು ಅವನಿಗೇನು ಕೊಡಬೇಕು ಕೊಟ್ಟಿದ್ದೀನಿ, ಮುಂದಿಂದು ಅವ್ರ ಹತ್ರ ಸಿಗಬೇಕು. ಯಾಕಂತಂದ್ರೆ ಇವರಿಗೆಲ್ಲ ಹೇಗೆ ಅಂತಂದ್ರೆ ಮುಂದೆ ಆಗೋದು ಮುಂಚೆನೆ ಗೊತ್ತಾಗ್ತಿತ್ತು ಅಂತ ಒಂದು ಅದ್ಭುತವಾದಂಥ ಒಂದು ಜ್ಞಾನ ಇತ್ತು ಅವರಿಗೆ.
ತ್ರಿಕಾಲ ಜ್ಞಾನಿಗಳು ಅಂತ ಏನ್ ಹೇಳ್ತೀವಿ. ಈಗ ನೋಡಿ, ಆ ಗಣೇಶನ ಸ್ಥಾನದಲ್ಲಿ ನಿಂತು ನೋಡಿದಾಗ ಆತನಿಗೆ ಎಷ್ಟು ನೋವಾಗಿರ್ಬೋದು. ಯಾಕಂದ್ರೆ ಆತ ರಾಮದಾಸ ಸ್ವಾಮಿಯವರನ್ನ ಕಳ್ಕೊಂಡಿದ್ದ, ಮತ್ತೆ ಈಗ ಹೊಸ ಗುರುವಿನ ಒಂದು ನಿರೀಕ್ಷೆಯಲ್ಲಿದ್ದ, ಸಿಕ್ಕಿದ್ರು, ಹೋಗ್ಬಿಟ್ರು.
ವಾಸುದೇವಾನಂದ ಸರಸ್ವತಿ ಸ್ವಾಮೀಜಿಯವ್ರು ಸಿಕ್ಕಿದ್ರು, ಅವರು ಗೆರೆ ಎಳ್ಕೊಂಡು ಹೋಗ್ಬಿಟ್ರು ಮುಂದ್ಗಡೆ.
ಆಗ ಯಾಕೆ ವಿಧಿ ಹೀಗೆ ಮಾಡ್ತಿದೆ, ನನ್ನ ಜೀವನದಲ್ಲಿ ಯಾಕೆ ಇಷ್ಟು ಕಷ್ಟ ಕೊಡ್ತಾ ಇದೆ ಅಂತ ಬಹುಶಃ ಹಾಗೆ ಅನಿಸುವಷ್ಟರಲ್ಲಿ ಅದ್ರ ಹಿಂದಿರೋ ಕಾರಣ ಗೊತ್ತಿರೋದಿಲ್ಲ ಅಂತ. ನಮ್ಮ ಜೀವನದಲ್ಲೂ ಹೀಗೆ ಆಗೋದು. ಎಷ್ಟೊಂದ್ ಸತಿ ಮುಂದೇನಿದೆ ಅನ್ನೋದು ನಮ್ಮ ಅರಿವಿಗೆ ಬರದೆ ಈ ಕ್ಷಣಕ್ಕೆ ಕಳ್ಕೊಂಡಿದ್ದನ್ನೇ ನಾವು ದೊಡ್ಡ ಒಂದು ನಷ್ಟ ಅಂತ ಅನ್ಕೊಂಡ್ ಕಣ್ಣೀರ್ ಹಾಕ್ತೀವಿ. ಆದ್ರೆ ಮುಂಬರುವಂತಹ ಒಂದು ವಿಶಿಷ್ಟವಾದಂತಹ ಸಾಧನೆಗೆ ಈ ಚಿಕ್ಕ ನಷ್ಟ ಅನ್ನುವಂಥದ್ದು ಒಂದು ತಳಪಾಯ ಅನ್ನೋದನ್ನ ನಾವು ನೋಡ್ಲಿಕ್ಕೆ ಸೋಲ್ತೀವಿ. ಹಾಗೆಯೇ ಆದದ್ದು ಬಾಲಕ ಗಣೇಶನ ಜೀವನದಲ್ಲಿ ಕೂಡ.
ಬಾಲಗಣೇಶನಿಗೂ ಹಾಗೆ ಆಗತ್ತೆ. ವಾಸುದೇವನ ಸರಸ್ವತಿ ಸ್ವಾಮೀಜಿಯವರು ಗೆರೆ ಎಳೆದು ಮುಂದೆ ಹೋದ್ರು, ಅವ್ರನ್ನ ಹಿಂಬಾಲಿಸ್ಲಿಕ್ಕಂತೂ ಸಾಧ್ಯನೇ ಇಲ್ಲ. ಮತ್ತೇನ್ ಮಾಡೋದು, ವಾಪಸ್ ತನ್ನ ಮನೆಗೆ, ಅದು ಮಂಟಪ ಇದೆಯಲ್ಲ ಕೋಟಿ ತೀರ್ಥ ಕಟ್ಟೆಯಲ್ಲಿ, ಅಲ್ಲಿ ಬಂದು ಕೂತ್ಕೊಳ್ತಾನೆ.
ಮತ್ತೆ ಬಂದು ಮತ್ತೆ ಅದೇ ಪುನಃ ಪಾಠಶಾಲೆಗೆ ಹೋಗ್ಲಿಕ್ಕೆ.
ಪಾಠಶಾಲೆಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮುಂಚೆ ಏನಿತ್ತಲ್ಲ ಕೃಷ್ಣಮಯ್ಯ ಭಟ್ರ ಪಾಠಶಾಲೆ, ಅಲ್ಲೇ ವಾಪಸ್ ಹೋಗ್ಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ.
ಹೌದು ಹೌದು. ಗಣೇಶನು ದಿನಾಲೂ ಕೋಟಿ ತೀರ್ಥದ ಕಡೆಯಿಂದ ನಾಗಬೀದಿ ಮಾರ್ಗವಾಗಿ ಸಮುದ್ರ ತಡಿಯ ಗುಡ್ಡದ ಅಂಚಿನಲ್ಲಿರುವ ಕೃಷ್ಣಭಟ್ಟ ಮಯ್ಯರ ವೇದ ಪಾಠಶಾಲೆಗೆ ಹೋಗುತ್ತಿದ್ದ. ಆಗ ದೂರದ ಊರಿನಿಂದ ಯಾರೋ ಅಪರಿಚಿತರು ತಿಗಳಾರಿ ಉಪಾಧ್ಯಾಯರ ಮನೆಯಲ್ಲಿ ವಾಸವಾಗಿರುವುದನ್ನು ಗಮನಿಸಿದ್ದ. ಬಿಳುಪು ಅಲ್ಲದ ಕಪ್ಪು ಅಲ್ಲದ ಸಾಧಾರಣ ಮೈಬಣ್ಣ, ಕೃಶವಾದ ಕಾಯ, ಅಷ್ಟೇನೂ ಆಕರ್ಷಕವಲ್ಲದ ವ್ಯಕ್ತಿತ್ವ ಅವರದಾಗಿತ್ತು. ಮಂಗಳೂರಿನಿಂದ ಕುಮಟಾದವರೆಗೆ ಸಮುದ್ರ ಮಾರ್ಗವಾಗಿ ಪ್ರಯಾಣಿಸಿದ ಪರಿಣಾಮವಾಗಿ ಅನಾರೋಗ್ಯದಿಂದ ಬಳಲುತ್ತಿರುವ ಅವರು ವಿಶ್ರಾಂತಿ ತೆಗೆದುಕೊಳ್ಳುತ್ತಿರುವ ಸಮಯ ಅದಾಗಿತ್ತು. ತಿಗಳಾರಿ ಉಪಾಧ್ಯಾಯರ ಮನೆಯ ಜಗಲಿಯ ಹೊರಬಾಗಿಲಿಗೆ ಹೊಂದಿಕೊಂಡಿರುವ ಕೋಣೆಯಲ್ಲಿ ಗಣಪತಿ ಮುನಿಗಳು ಪತ್ನಿ ವಿಶಾಲಾಕ್ಷಿ ಅಮ್ಮನವರೊಂದಿಗೆ ವಾಸವಾಗಿದ್ದರು. ಗಣೇಶನು ಬೆಳಿಗ್ಗೆ ಪಾಠಶಾಲೆಗೆ ಹೋಗುವಾಗ ಮತ್ತು ಮಧ್ಯಾಹ್ನ ಊಟದ ವೇಳೆಗೆ ಮನೆಗೆ ಮರಳುವಾಗ ಹಾಗೂ ಊಟ ಮುಗಿಸಿ ಪಾಠಶಾಲೆಗೆ ಹೋಗುವಾಗಲೂ ಸಾಯಂಕಾಲ ಪಾಠಶಾಲೆಯಿಂದ ಮನೆಗೆ ಹಿಂದಿರುಗುವಾಗಲೂ ಹೀಗೆ ದಿನದಲ್ಲಿ 4 ಬಾರಿ ಗಣಪತಿ ಮುನಿಗಳು ವಾಸವಾಗಿರುವ ಕೋಣೆಯ ಬಾಗಿಲ ಬಳಿಗೆ ಹೋಗಿ ದೂರದಿಂದಲೇ ನಮಸ್ಕರಿಸಿ ಸುಮಾರು 5 ನಿಮಿಷಗಳ ಕಾಲ ಅವರೆದುರು ಮೌನವಾಗಿ ಕುಳಿತು ಮನೆಗೆ ಹೋಗುವುದು ಅವನ ದಿನಚರಿಯಾಯಿತು.
ಸಮುದ್ರಯಾನದ ಪರಿಣಾಮವಾಗಿ ಅನಾರೋಗ್ಯದಿಂದ ಬಳಲುತ್ತಿರುವ ಸಮಯ ಮುಖದಲ್ಲಿ ಕಾಂತಿ ಇರಲಿಲ್ಲ, ಗುರುತು ಪರಿಚಯವಿರಲಿಲ್ಲ, ಹೆಸರು ಗೊತ್ತಿರಲಿಲ್ಲ, ಭಾಷೆ ತಿಳಿತಿರಲಿಲ್ಲ. ಆದಾಗ್ಯೂ ಗಣೇಶನ ಅಂತರಂಗದಲ್ಲಿ ಗಣಪತಿ ಮುನಿಗಳ ಬಗೆಗೆ ಅದೇನೋ ಅವ್ಯಕ್ತ ಸೆಳೆತ, ಭಯ, ಭಕ್ತಿ, ಆರಾಧನಾ ಭಾವ ಅವನಿಗೇ ಅರಿವೇ ಇಲ್ಲದಂತೆಯೇ ಅಂಕುರಿಸಿ ಅದು ಬೆಳೆಯತೊಡಗಿತ್ತು. ಎಂತಹ ಒಂದು ಅದ್ಭುತ ಪವಾಡವೇ ಅಂತ ಅನ್ಸುತ್ತೆ ಇದು.
ನೋಡಿ, ಅಲ್ಲಿ ಅವ್ರು ಹೇಳ್ತಾರೆ, ಅವರು ಅಂತ ಆಕರ್ಷಕವಾಗಿರುವಂತಹ ಒಂದು ವ್ಯಕ್ತಿತ್ವ ಅನಿಸ್ಲಿಲ್ಲ ಯಾರಿಗೂ, ಮೈಬಣ್ಣ ಕೂಡ ಆಗಿರ್ಲಿಲ್ಲ, ತುಂಬಾ ಕರ್ಷವಾಗಿದ್ರು.
ಅನಾರೋಗ್ಯದಿಂದ ಬೇರೆ ಇದ್ರು, ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ ಈತನಿಗೆ, ಅವ್ರು ಯಾರು ಏನು ಅಂತ.
ಆದ್ರೂ ಆ ಒಂದು ಶಕ್ತಿ ಹೆಂಗ್ ತಗೊಂಬರತ್ತೆ ನೋಡಿ, ಬ್ರಹ್ಮರ್ಷಿ ದೈವರಾತರನ್ನ, ಬಾಲಕ ಗಣೇಶನನ್ನ ಅವರಿದ್ದಲ್ಲಿ ಎಳ್ಕೊಂಡು ಬರುತ್ತೆ.
ಅಂದ್ರೆ ನಮಗೆ ಏನು ಬೇಕು ಅನ್ನೋದತ್ತ ನಮ್ಮ ಚಿತ್ತ ಸದಾ ಕಾಲ ಇದ್ದಲ್ಲಿ, ನಮ್ಮ ಪ್ರಯತ್ನ ಅದೇ ದಿಶೆಯಲ್ಲಿ ಸಾಗ್ತಾ ಇದ್ದಲ್ಲಿ ಪ್ರಕೃತಿಯೇ ನಿಮ್ಮನ್ನ ಸರಿಯಾದ ದಾರಿಯತ್ತ ಎಳೆದುಕೊಂಡು ಹೋಗತ್ತೆ ಅನ್ನೋದಕ್ಕೆ ಬಾಲಕ ಗಣೇಶನೇ ಸಾಕ್ಷಿ.
ಹೌದು.
ಏನೊಂದು ಮಾತಿಲ್ಲದೆ ದಿನವೂ 4 ಸಲ ಬಂದು ಕುಳಿತುಕೊಂಡು ಹೋಗುತ್ತಿದ್ದ ಹುಡುಗನನ್ನ ಕುತೂಹಲದಿಂದ ವೀಕ್ಷಿಸುತ್ತಿದ್ದರೂ ಗಣಪತಿ ಮುನಿಗಳಿಗೆ ಕನ್ನಡ ಬಾರದ ಕಾರಣ ಆತನೊಂದಿಗೆ ಮಾತನಾಡಲು ಸಾಧ್ಯವಾಗಲಿಲ್ಲ. ಆದಾಗ್ಯೂ ಅದೊಂದು ದಿನ ಸನ್ನೆಯಿಂದ, ದಿನಾಲೂ ನೀನು 4 ಬಾರಿ ಏಕೆ ಬಂದು ಹೋಗುತ್ತಿರುವೆ ಎಂದು ಮೂಕ ಭಾಷೆಯಲ್ಲಿ ಕೇಳಿದರು. ಆಗ ಗಣೇಶನು, ನಾನು ತಮ್ಮ ದರ್ಶನದ ಅಪೇಕ್ಷೆಯಿಂದ ಬರುತ್ತಿದ್ದೇನೆ, ಇದರಿಂದ ತಮಗೆ ತೊಂದರೆಯಾಗುತ್ತಿದ್ದರೆ ಇನ್ನು ಬರುವುದಿಲ್ಲ ಎಂದು ಕನ್ನಡದಲ್ಲಿ ಹೇಳಿದನು. ಈಗಾಗಲೇ ಸ್ವಲ್ಪ ಮಟ್ಟಿಗೆ ಕನ್ನಡವನ್ನ ಅರಿತಿದ್ದ ಅವರು ತೆಲುಗು ಮಿಶ್ರಿತ ಕನ್ನಡದಲ್ಲಿ, ನೀನು ಬರುವುದರಿಂದ ನನಗೇನೂ ತೊಂದರೆ ಇಲ್ಲ, ನೀನು ಯಾವಾಗ ಬೇಕಾದರೂ ಬಂದು ಹೋಗಬಹುದು ಎಂದು ಆದರದಿಂದ ನುಡಿದರು. ಗಣಪತಿ ಮುನಿಗಳು ನಿತ್ಯ ನಸುಕಿನಲ್ಲಿ ಕೋಟಿತೀರ್ಥಕ್ಕೆ ಸ್ನಾನಕ್ಕೆ ಹೋಗುತ್ತಿದ್ದರು. ಆಗ ಅವರ ವ್ಯಕ್ತಿತ್ವವನ್ನ ಅರಿಯದ ಕೆಲವು ಹುಡುಗರು ಉಡಾಳತನದಿಂದ ಕಾಕಃ ಸ್ನಾನಾರ್ಥಮಾಗತಃ ಎಂದು ಪರಿಹಾಸ್ಯ ಮಾಡುತ್ತಿದ್ದರು. ಆದರೆ ಅವರು ಏನೂ ತಿಳಿಯದವರಂತೆ ಸುಮ್ಮನೆ ಸ್ನಾನ ಮುಗಿಸಿ ಹೋಗುತ್ತಿದ್ದರು. ಹೀಗೆ ದಿನಗಳು ಕಳೆಯುತ್ತಿರಲು ಮೆಲ್ಲ ಮೆಲ್ಲನೆ ಅವರ ಪಾಂಡಿತ್ಯದ ಪ್ರತಿಭೆ ಬೆಳಕಿಗೆ ಬರತೊಡಗಿತು. ಊರಿನ ವಿದ್ಯಾರ್ಥಿಗಳು ಒಬ್ಬೊಬ್ಬರಾಗಿ ಗಣಪತಿ ಮುನಿಗಳೆಡೆಗೆ ಸಂಸ್ಕೃತ, ಜ್ಯೋತಿಷ್ಯ, ಪಂಚಾಂಗ ಗಣನೆ ಇತ್ಯಾದಿ ಕಲಿಯಲು ಬರತೊಡಗಿದರು. ಆದಾಗ್ಯೂ ಕೆಲವು ಹುಡುಗರು ಅವರನ್ನ ಪರೀಕ್ಷಿಸುವ ಉದ್ದಟತನದಿಂದ ಹಿಂದಿನ 20 ವರ್ಷಗಳ ಅವಧಿಯಲ್ಲಿ ಘಟಿಸಿದ ಸೂರ್ಯ ಮತ್ತು ಚಂದ್ರಗ್ರಹಣಗಳ ವಿವರಗಳನ್ನು ಪಂಚಾಂಗಗಳಿಂದ ಕಲೆ ಹಾಕಿ ಬಾಯಿಪಾಠ ಮಾಡಿಕೊಂಡು ಗಣಪತಿ ಮುನಿಗಳಿದ್ದಲ್ಲಿಗೆ ಬಂದರು. 20 ವರ್ಷಗಳ ಅವಧಿಯಲ್ಲಿ ಜರುಗಿದ ಸೂರ್ಯ ಮತ್ತು ಚಂದ್ರಗ್ರಹಣಗಳ ಸಂವತ್ಸರ, ವಾರ, ಕಾಲಗಳ ವಿವರಗಳನ್ನ ವಿವರಿಸಬೇಕೆಂದು ಕೇಳಿದರು. ಗಣಪತಿ ಮುನಿಗಳಿಗೆ ಇವರು ತನ್ನನ್ನ ಪರೀಕ್ಷಿಸಲೆಂದೇ ಬರುವರೆಂದು ತಿಳಿದಿದ್ದರೂ ಸ್ವಲ್ಪವೂ ಕೋಪಿಸಿಕೊಳ್ಳದೆ ಒಂದೆರಡು ಗಳಿಗೆಯೊಳಗೇನೆ ಮನದಲ್ಲಿಯೇ ಗಣನೆ ಮಾಡಿ 20 ವರ್ಷಗಳ ಅವಧಿಯಲ್ಲಿ ಜರುಗಿದ ಗ್ರಹಣಗಳ ವಿವರಗಳನ್ನ ವಿಸ್ತಾರವಾಗಿ ತಿಳಿಸಿದರು. ಇದರಿಂದ ಅವರೆಲ್ಲರೂ ಗಣಪತಿ ಮುನಿಗಳ ಅದ್ಭುತ ಜ್ಞಾನಕ್ಕೆ ಬೆರಗಾಗಿ ತಮ್ಮ ಮೂರ್ಖತನಕ್ಕೆ ಪಶ್ಚಾತ್ತಾಪ ಪಟ್ಟು ಅವರಿಗೆ ನಮಸ್ಕರಿಸಿ ಕ್ಷಮೆಯಾಚಿಸಿದರು.
ತಮ್ಮನ್ನು ಶಿಷ್ಯರನ್ನಾಗಿ ಸ್ವೀಕರಿಸಿ ವಿದ್ಯೆ ಕಲಿಸಬೇಕೆಂದು ಪ್ರಾರ್ಥಿಸಿದರು. ಆಗ ಗಣಪತಿ ಮುನಿಗಳು ನಗುತ್ತಾ, ಕಾಗೆಯು ಏನು ತಾನೇ ಕಲಿಸಬಹುದಪ್ಪ ಎಂದು ಕೇಳಿದರು. ಆದಾಗ್ಯೂ ಬಹು ವಿಶಾಲ ಹೃದಯದವರಾದ ಅವರು ಆ ಉಡಾಳರ ಉದ್ದಟತನವನ್ನ ಮನ್ನಿಸಿ ಅವರಿಗೆ ಸಂಸ್ಕೃತ, ವ್ಯಾಕರಣ, ತರ್ಕ, ಅಲಂಕಾರ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ ಮುಂತಾದವುಗಳನ್ನ ಕಲಿಸಿದರು. ಎಂತಹ ಮಹಾನ್ ವ್ಯಕ್ತಿತ್ವ ನೋಡಿ.
ಕಾವ್ಯಕಂಠ ಗಣಪತಿ ಮುನಿಗಳ ಬಗ್ಗೆ ಹೇಳ್ತಾ ಹೋದ್ರೆ ಅದು ನನ್ನ ಲೆಕ್ಕ ಒಂದೆರಡು ಎಪಿಸೋಡಲ್ಲಿ ಮುಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅನಿಸ್ತದೆ.
ಹೌದು, ಖಂಡಿತವಾಗಿ.
ಅಂಥ ಒಂದು ಮಹಾನ್ ಮೇಧಾವಿ ಅವರು. ಶ್ರುತಧರ ಅಂತ ಹೇಳ್ತಾರೆ. ಅಂದ್ರೆ ಅವರು ಒಂದು ಸಲ ಕೇಳಿದ್ರೆ ಅದನ್ನ ನೆನಪಿನಲ್ಲಿಟ್ಕೊಳ್ಳುವಂಥ ಅಗಾಧ ಮೇಧಾಶಕ್ತಿ ಅವ್ರದ್ದಾಗಿತ್ತು. ಒಂದು ಸತಿ ವೇದಗಳನ್ನ ಓದಿದ್ರೆ ಅದನ್ನು ಅವರು ತಿರುಮುರುವಾಗಿ ಹೇಳುವಂಥ ಒಂದು ಅಗಾಧ ಮೇಧಾಶಕ್ತಿ ಅವರದ್ದಾಗಿತ್ತು. ಅಂಥ ಒಂದು ಮಹಾನ್ ಮೇಧಾಶಕ್ತಿ ಇರುವಂಥ ವ್ಯಕ್ತಿಯಲ್ಲಿ ಬ್ರಹ್ಮರ್ಷಿ ದೈವರಾತ್ರ ಹೋಗ್ತಾರೆ. ದಿವಸ ಹೋಗಿ ಬಂದೇ ಮಾಡ್ತಾ ಇರ್ತಾರೆ. ಅಂದ್ರೆ ಆ ಒಂದು ಶಕ್ತಿ ಅವ್ರನ್ನ ಆಕರ್ಷಿಸ್ತಾ ಇದೆ ನೋಡಿ ಇಲ್ಲಿ. ಅಂಥ ಒಂದು ಮಹಾನ್ ಪುರುಷರು ಬಂದಿದ್ದಾರೆ. ಇದು ಈ ಒಂದು ಆಕರ್ಷಣೆ ಆಗ್ತಾ ಇರುವಂತಹದ್ದು ಎಲ್ಲ ದೈವಿ ಸಂಕಲ್ಪ, ಇಲ್ಲಾಂದ್ರೆ ಸಾಧ್ಯ ಇತ್ತ? ಇವರ ಪಾಂಡಿತ್ಯ ಗೊತ್ತಾಗಿದ್ದು ನಂತರ. ಆದರೆ ಎಲ್ಲದಕ್ಕಿಂತ ಮುಂಚೆನೆ ಆ ದೈವಿ ಸಂಕಲ್ಪ ಆಗಿತ್ತು.
ಅದೇ ಇತರರು ಕೆಲವರು ಅವರನ್ನ ಕಾಗೆ ಅಂತ ಎಲ್ಲ ಹೇಳಿ ಅಪಹಾಸ್ಯ ಮಾಡ್ಕೊಂಡಿರೋ ಸಮಯದಲ್ಲಿಯೂ ಕೂಡ ಬಂದ ಮೊದಲ ದಿನದಿಂದಲೇ ಅವರತ್ತ ಏನೋ ಆಕರ್ಷಿತನಾಗಿ, ಏನೋ ಸೆಳೆತ, ಏನೋ ಭಯ, ಭಕ್ತಿ, ಆರಾಧನೆ ಭಾವ ಎಷ್ಟು ವಿಚಿತ್ರ.
ನೋಡಿ, ಅಲ್ಲಿ ಭಾಷೆ ಬರ್ತಾ ಇಲ್ಲ, ಆದ್ರೂ ಕೂಡ ಏನೂ ಇಲ್ಲ, ಹೋಗೋದು, ಅವ್ರು ಕುತ್ಕೊಳ್ಳೋದು, ನಮಸ್ಕಾರ ಮಾಡೋದು, ಬರೋದು. ಇದನ್ನ ನೋಡಿ ಅವರೇ ಕೇಳಿದ್ರು ಒಂದ್ಸಲ, ಯಾಕೆ ಇಲ್ಲಿ ಬರ್ತಾ ಇದೀಯಾ, ನಿನಗೇನ್ ಬೇಕಾಗಿತ್ತು ಅಂತ.
ಅದೇ ಏನು ಬೇಡ,
ಅಂದ್ರೆ ಅವರು ಸನ್ನೆ ಮಾಡಿದ್ರು, ಏನ್ ಬೇಕಾಗಿತ್ತು ನಿಂಗೆ ಅಂತ.
ನಿಮ್ಮನ್ನ ನೋಡ್ಬೇಕು ಅಷ್ಟೇ ಅಂತ.
ನೋಡ್ಬೇಕು, ನಿಮ್ಮ ಒಂದು ದರ್ಶನ ಆಗ್ಬೇಕು, ಅದಕ್ಕಾಗೆ ಬರುವಂತಹದ್ದು.
ನೋಡಿ, ಇದನ್ನೇ ಹೇಳೋದು ಅಂದ್ರೆ ನಮಗೆ ಅರಿವೇ ಇಲ್ಲದ ಹಾಗೆ ಈ ಗುರುತತ್ವ ಅನ್ನೋದು ನಮ್ಮೊಳಗೆ ಹೇಗೆ ಆವರಿಸಿಕೊಳ್ಳತ್ತೆ ಅನ್ನೋದು ಇಲ್ಲಿ ನಾವು ಸ್ವತಃ ಬಾಲಕ ಗಣೇಶನ ಜೀವನದಲ್ಲಿ ಒಂದು ನಿದರ್ಶನವಾಗಿ ನಾವು ನೋಡ್ಬೋದು. ಹೀಗಿದ್ದಾಗ ಊರಿನವರಿಗೆ ಇನ್ನೇನು ಸ್ವಲ್ಪ ಸ್ವಲ್ಪ ಈಗ ಕಾವ್ಯಕಂಠ ಗಣಪತಿ ಮುನಿಗಳ ಬಗ್ಗೆ ತಿಳಿತಾ ಇದೆ. ಕೆಲವೇ ಕೆಲವು ಜನ ಅವರ ಪಾಂಡಿತ್ಯವನ್ನ ಮೆಚ್ಕೊಳ್ತಾ ಇದ್ದಾರೆ. ಇನ್ನು ಮುಂದೆ ಏನಾಯ್ತು, ಯಾವ ರೀತಿಯಲ್ಲಿ ಏನೇನು ಬದಲಾವಣೆಗಳಾಯ್ತು, ಮತ್ತೆ ಗಣೇಶ ಹಾಗೂ ಗಣಪತಿ ಮುನಿಗಳ ಒಂದು ಸಂಬಂಧ ಯಾವ ರೀತಿಯಲ್ಲಿ ಮುಂದುವರಿಯಿತು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನಾವು ವಿವರವಾಗಿ ಕಲಿತುಕೊಳ್ಳೋಣ, ತಿಳಿದುಕೊಳ್ಳೋಣ. ಹಾಗೇನೆ ಇಲ್ಲಿಯ ತನಕ ತಾಳ್ಮೆಯಿಂದ ಈ ಒಂದು ಕಥಾಮಾಲಿಕೆಯನ್ನ ಆಲಿಸಿದ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಕಾಲ ಇರಲಿ ಅಂತ ಪ್ರಾರ್ಥಿಸುತ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಸಂಪನ್ನಗೊಳಿಸ್ತಾ ಇದ್ದೇವೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಕಥಾಮಾಲಿಕೆಯನ್ನ ಮುಂದುವರಿಸೋಣ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ತೆ.